ಸಂಜೆ ಟೈಮಲ್ಲಿ ಮನೆಯಲ್ಲಿ ಸೊಳ್ಳೆ ಜಾಸ್ತಿ ಆಗಿದ್ರೆ ನ್ಯೂಸ್ ಪೇಪರಿಗೆ ಈ ರೀತಿ ಸುಳಿ ಸುತ್ತಬಿಟ್ಟು ಕಡ್ಡಿ ಕೆರೆದಾಕಿ, ಆಶ್ಚರ್ಯ ಆಗೋದು ಗ್ಯಾರಂಟಿ. ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಇಲ್ಲಿ ನಾನೊಂದು ಚಿಕ್ಕದಾಗಿರುವ ಪ್ಲೇಟನ್ನು ತಗೊಂಡಿದ್ದೀನಿ. ಇದಕ್ಕೆ ಒಂದರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾ, 2 ಹಲ್ಲೆ ಕರ್ಪೂರವನ್ನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಕರ್ಪೂರವನ್ನು ಪುಡಿ ಮಾಡಿ ಹಾಕಿ ನಂತರ ಕೋಲ್ಗೇಟ್ ಪೇಸ್ಟನ್ನು ಒಂದು ಅರ್ಧ ಚಮಚದಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದಿರುತ್ತೋ ಪೇಸ್ಟು ಅದನ್ನು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಕಲಿಸ್ಕೊಂಬಿಡಿ. ಸ್ವಲ್ಪ ಡ್ರೈ ಅನಿಸಿದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಈ ರೀತಿಯಾಗಿ ನೋಡಿ ಸ್ವಲ್ಪ ಮೆತ್ತಗೆ ಕಲಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಕಲಸಿದ ತಕ್ಷಣ ಎಷ್ಟು ನಿಮಗೆ ಉಂಡೆಗಳು ಬೇಕಾಗುತ್ತೋ ನೋಡಿಕೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗಿ ಬಾಲ್ಸನ್ನು ನೀವು ರೆಡಿ ಮಾಡ್ಕೊಳ್ಳಿ. ತಕ್ಷಣದಲ್ಲಿ ಜಿರಳೆಗಳಿಗೆ ಒಂದು ಮನೆ ಮದ್ದಂತಲೇ ಹೇಳ್ಬೋದು. ತಕ್ಷಣದಲ್ಲೇ ಮಾಡುವಂಥದ್ದು ಇದು. ಯಾವುದೂ ಮೆಡಿಷನ್ಸೇ ಇಲ್ಲ ಅಂದಾಗ ತಕ್ಷಣದಲ್ಲಿ ಮಾಡಿ ಇದನ್ನು ಇಟ್ಟರೆ ಸಾಕು, ಒಂದು ಜಿರಳೆಗಳು ಕೂಡ ಬರೋದಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇವಾಗ ಹಬ್ಬಗಳಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿರ್ತೀರ, ಬಾಕ್ಸ್ಗಳೆಲ್ಲ ಸಂದಿಗಳಲ್ಲಿ ಇಂಥ ಒಂದೊಂದು ಬಾಲ್ಸನ್ನು ಹಾಕಿ ಇಟ್ಕೊಂಡ್ರೆ ನಿಮಗೆ ಒಂದು ಕೂಡ ಜಿರಳೆ ಮತ್ತು ಜಿರಳೆ ಮರಿಗಳು ಕೂಡ ಇದರ ಸ್ಮೆಲ್ಲಿಗೆ ಬರೋದಿಲ್ಲ. ಕುಕ್ಕಿಂಗ್ ಸೋಡಾ ಮತ್ತು ಕೋಲ್ಗೇಟ್ ಪೇಸ್ಟನ್ನು ಹಾಕಿರೋದ್ರಿಂದ ಒಂದು ಘಾಟು ಥರ ಸ್ಮೆಲ್ ಇರುತ್ತೆ. ಹಾಗಾಗಿ ನೋಡಿ, ನಾನೆಲ್ಲ ಬಾಕ್ಸನ್ನು ಕ್ಲೀನ್ ಮಾಡಿದ್ದೀನಿ. ಇಲ್ಲಿ ಒಂದು ಪೇಪರ್ ಮೇಲೆ ಈ ರೀತಿ ಒಂದು ಬಾಲ್ಸನ್ನು ಹಾಕಿದರೆ ಯಾವುದೇ ಆದ ಕೆಮಿಕಲ್ ಆಗೋದಿಲ್ಲ. ಅವಾಗವಾಗ ಇಂಥ ಉಂಡೆನ ಮತ್ತೆ ಚೇಂಜ್ ಮಾಡ್ತಾಯಿದ್ರೆ ನೀವು ನೋಡಿ, ಇಲ್ಲಿ ಮಿಕ್ಸಿ ಇಟ್ಟಿರ್ತೀವಿ, ಅಲ್ಲಿ ಒಂದೆರಡು ಬಾಲ್ಸು ಈ ರೀತಿ ಹಾಕಿಟ್ಕೊಂಡ್ರೆ ಇದರ ಸ್ಮೆಲ್ಲಿಗೆ ನಾವು ಒಂದು ಕೂಡ ನಮ್ಮ ಹತ್ರ ಒಂದು ಜಿರಳೆಗಳು ಕೂಡ ಎಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಮತ್ತು ಅದೇ ಒಂದು ಚಿಕ್ಕ ಪ್ಲೇಟನ್ನು ತಗೊಂಡು ಅರ್ಧ ಚಮಚದಷ್ಟು ತುಪ್ಪವನ್ನು ಹಾಕಿ 2 ಹಲ್ಲೆ ಕರ್ಪೂರವನ್ನು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಈ ರೀತಿ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅರಿಶಿನ, ತುಪ್ಪ ಮತ್ತು ಕರ್ಪೂರ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ 1 ನಿಮಿಷಗಳ ಕಾಲ ಈ ರೀತಿ ಮಾಡಿ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ, ಪೇಸ್ಟ್ ತಯಾರಾಗಿದೆ. ಈಗ ಒಂದು ಪೇಪರ್ ಪೀಸನ್ನು ತಗೊಳ್ಳಿ, ಅಥವಾ ಏನಾದರೂ ಸ್ವಲ್ಪ ರೆಡ್ ಪೀಸ್ ದಪ್ಪ ಇದ್ದರೂ ಪರವಾಗಿಲ್ಲ. ಈ ಪೇಪರ್ ಪೀಸ್ ಮೇಲೆ ಈ ಒಂದು ಪೇಸ್ಟನ್ನು ಸವರ್ಕೊಂಬಿಡಿ. ಸಂಜೆ ಟೈಮಲ್ಲಿ ನಿಮ್ಮ ಮನೆಗಳಲ್ಲಿ ಈ ಸೊಳ್ಳೆಗಳು ಜಾಸ್ತಿ ಇದೆ ಅಂದಾಗ, ಈ ಸೆಕೆಗೆ ಒಂದೊಂದು ಸಲ ಸೊಳ್ಳೆಗಳು ಜಾಸ್ತಿ ಬರುತ್ತೆ. ಅಂಥ ಸಮಯದಲ್ಲಿ ಸಂಜೆ ಒಂದು ಟೈಮ್ ಈ ರೀತಿ ನೀವು ಈ ಪೇಪರನ್ನು ಈ ರೀತಿ ಸುಳಿ ಸುತ್ಕೊಂಬಿಡಿ. ನೋಡಿ, ಈ ರೀತಿ ಸುಳಿ ಸುತ್ತಿದ್ದೀನಿ. ಈಗ ಇದನ್ನು ಸುಟ್ಕೊಂಬಿಡೋಣ.
ನಾವು ಎಲ್ಲಿ ಡೋರ್ ಸೈಡಲ್ಲಿ ಎಲ್ಲಿ ಓಪನ್ ಆಗಿರುತ್ತೋ ಅಥವಾ ವಿಂಡೋ ಸೈಡಲ್ಲಿ ಎಲ್ಲಿ ಓಪನ್ ಆಗಿರುತ್ತೋ ಅಂಥ ಜಾಗದಲ್ಲಿ ಈ ರೀತಿ ನಾವು ಈ ಒಂದು ಹೊಗೆನ ಬರ್ಸೋದ್ರಿಂದ ತುಪ್ಪ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಅರಿಶಿನ ಒಂದು ಆ್ಯಂಟಿಬಯೋಟಿಕ್ ಆಗಿರ್ಬೋದು, ಅದರ ಸ್ಮೆಲ್ ಒಂಥರ ಒಳ್ಳೆ ಸುಗಂಧದ ಥರ ಸ್ಮೆಲ್ ಬರ್ತಾ ಇರುತ್ತೆ. ಮತ್ತು ಈ ಹೊಗೆಯಿಂದ ಸೊಳ್ಳೆಗಳು ಕೂಡ ಒಂದು ಕಾಣಿಸ್ಕೊಳ್ಳೋದಿಲ್ಲ. ಟ್ರೈ ಮಾಡಿ ನೋಡಿ. ಸಂಜೆ ಟೈಮಲ್ಲಿ ಇದನ್ನು ನೀವು ಒಂದು ಸಲ ಹಚ್ಚಿ ನೋಡಿ. ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಇನ್ನೊಂದು ಪೇಪರಿಗೆ ಅದೇ ಪೇಸ್ಟನ್ನು ಬಳಿದು ನೀವು ಈ ಒಂದು ಇದನ್ನು ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ನೋಡಿ, ಇವಾಗ ಅದು ಹೊಗೆ ಬರ್ತಾನೆ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ, ಹೊಗೆ ಬರ್ತಾ ಇರುತ್ತೆ. ಕಡಿಮೆ ಖರ್ಚಲ್ಲಿ ಸೊಳ್ಳೆಗಳನ್ನು ಹೋಗ್ಲಾಡಿಸ್ಬೋದು. ನೋಡಿ, ಇವಾಗ ಇದು ಸುಟ್ಟು ಕರ್ಕಲಾಗ್ತಾ ಇರುತ್ತೆ. ಇನ್ನೊಂದು 10-20 ನಿಮಿಷ ಬಿಟ್ಟು ಮತ್ತೆ ಅದೇ ಪೇಸ್ಟನ್ನು ಸವರಿ ಇನ್ನೊಂದು ಪೇಪರಲ್ಲಿ ನೀವು ಮಾಡಿದರೆ ಇನ್ನೂ ಸುಮಾರು ಹೊತ್ತು ನೀವು ಒಂದು ಹೊಗೆ ಬರ್ತಾ ಇರುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ತುಂಬ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ನಾವು ಬ್ಲೌಸ್ಗಳನ್ನು ನಾವು ಎಲ್ಲ ಒಂದು ಸೀರೆ ಬ್ಲೌಸ್ಗಳನ್ನು ಹಾಗೆ ಎತ್ತಿಡೋದು ಬದಲು ಬ್ಲೌಸನ್ನು ಈ ರೀತಿ ಉಲ್ಟಾ ಮಾಡಿಕೊಂಡು ಒಂದು ಕಡೆಯಿಂದ ಸ್ವಲ್ಪ ಸ್ವಲ್ಪನೇ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ ಟಾಲ್ಕನ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದು ಪೌಡರು ಫೇಸ್ ಪೌಡರ್ ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ಈ ರೀತಿ ಪೌಡರನ್ನು ಹಾಕ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ, ಘಮ ಘಮ ಅನ್ನೋ ಒಂದು ಸ್ಮೆಲ್ ಇರುತ್ತೆ. ನಂತರ ನೀವು ಇದನ್ನು ನೋಡಿ ಪಿನ್ಗಳನ್ನು ಹಾಕಿ ನಂತರ ನೀವು ಫೋಲ್ಡ್ ಮಾಡಿ ಎತ್ತಿಡ್ಬೋದು. ಪ್ರತಿಯೊಂದು ಬ್ಲೌಸ್ಗಳನ್ನು ಈ ರೀತಿಯಾಗಿ ನೀವು ಮಡಚಿಟ್ರೆ ಮತ್ತೆ ನೀವು ಓಪನ್ ಮಾಡಿದಾಗ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಟ್ರೈ ಮಾಡಿ ನೋಡಿ. ಈ ಸೆಕೆ ಕಾಲದಲ್ಲಂತೂ ಈ ಟಿಪ್ಸ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಸೀರೆಗಳಿಗೂ ಅಷ್ಟೇ, ಉಲ್ಟಾ ಮಾಡಿ ಫಾಲ್ಸ್ ಕಡೆ ಇರುವಂಥ ಜಾಗದಲ್ಲಿ ನೋಡಿ, ಒಳಗಡೆ ಉಲ್ಟಾ ಭಾಗದಲ್ಲಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಪೌಡ್ರನ್ನು ಹಾಕಿ ಸೀರೆಗೆ ಹಾಕಿ ನೋಡಿ, ಚೆನ್ನಾಗಿ ಟ್ಯಾಪ್ ಮಾಡಬೇಕು ಕೈಯಿಂದ. ಆ ಪೌಡರ್ ಮತ್ತೆ ಹೋಗಬೇಕು, ಅಲ್ಲಿ ಹಾಗೆ ಟ್ಯಾಪ್ ಮಾಡಿ ಕೊಡಗ್ಬಿಟ್ಟು ಮತ್ತೆ ಈ ರೀತಿಯಾಗಿ ನೀಟಾಗಿ ಮಡಚಿ ಅದರೊಳಗಡೆ ಬ್ಲೌಸ್ ಹಾಕಿ ಇಡೋದ್ರಿಂದ ಒಂದು ಒಳ್ಳೆ ಸೀರೆ ಮತ್ತು ಬ್ಲೌಸ್ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಪ್ರತಿಯೊಂದು ಸೀರೆಗಳನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿಟ್ಕೊಂಡ್ರಂತೂ ತುಂಬ ಚೆನ್ನಾಗಿ ಇರ್ತವೆ, ಒಂದು ಒಳ್ಳೆ ಸ್ಮೆಲ್ ಅಂತೂ ಬರ್ತಾ ಇರುತ್ತೆ. ಟ್ರೈ ಮಾಡಿ ನೋಡಿ. ನಂತರ ಈ ರೀತಿ ಚಿಕ್ಕದಾಗಿ ಫೋಲ್ಡ್ ಮಾಡಿ ಬೀರುವಲ್ಲಿ ಜೋಡಿಸಿಡ್ಬೋದು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಬಟ್ಟೆ ತೊಳೆಯುವ ಒಂದು ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ಳೋಣ. ಬಿಳಿ ಬಟ್ಟೆಗಳಿಗೆ ತುಂಬ ಕಷ್ಟ ಆಗ್ತಾ ಇದೆಯಾ? ಹೀಗೆ ಮಾಡಿ. ಡಿಟರ್ಜೆಂಟ್ ಪೌಡರನ್ನು ಈ ರೀತಿ 2 ಚಮಚದಷ್ಟು ಡಿಟರ್ಜೆಂಟ್ ಪೌಡರನ್ನು ತೊಗೊಂಡಿದ್ದೀನಿ. ಯಾವ ಪೌಡರ್ ಆದರೂ ಪರವಾಗಿಲ್ಲ. ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾ ಅಥವಾ ಹೀನೋ ಪೌಡರ್ ಯಾವುದಾದ್ರೂ ಇದ್ರೂ ಪರವಾಗಿಲ್ಲ ತೊಗೊಂಡು ಈ ಥರ ಯೂನಿಫಾರಮ್ಸ್ ಆಗಿರ್ಬೋದು, ಬಿಳಿ ಬಟ್ಟೆಗಳು ನೋಡಿ ಎಲ್ಲೋ ಬಟ್ಟೆಗಳಾಗಿರ್ಬೋದು, ಟವಲ್ಸ್ ಆಗಿರ್ಬೋದು, ಬಿಳಿ ಬಟ್ಟೆಗಳನ್ನು ನೋಡಿ ಯೂನಿಫಾರಮ್ಸ್ ಆಗಿರ್ಬೋದು, ಈ ರೀತಿ ಶರ್ಟ್ಗಳು ನಾವು ಇಂಥವನ್ನ ಕೈಯಲ್ಲಿ ತೊಳೆಯೋದಕ್ಕಿಂತ ಮುಂಚೆ ಈ ರೀತಿ ಒಂದು 5-10 ನಿಮಿಷಗಳ ಕಾಲ ಈ ನೀರಿನಲ್ಲಿ ನೆನೆಸಿಟ್ಕೊಂಬಿಡಿ. ಈ ರೀತಿ ನೆನೆಸಿಟ್ಟು ನಂತರ ಈ ಕಾಲರನ್ನು ಚೆನ್ನಾಗಿ ಉಜ್ಜಿಬಿಟ್ಟು ನೀವು ವಾಷಿಂಗ್ ಮಿಷನ್ಗೆ ಹಾಕಿ, ವಾಷಿಂಗ್ ಮಿಷನ್ ಇದ್ದರೆ ವಾಷಿಂಗ್ ಮಿಷನ್ಗೆ ಹಾಕಿ ನೀವು ವಾಶ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ಕೈಯಲ್ಲಿ ತೊಳಿಬೋದು. ತುಂಬ ಸುಲಭ ನೋಡಿ. ಎಷ್ಟೇ ಬಿಳಿ ಬಟ್ಟೆ ಆಗಿರ್ಬೋದು, ಈ ಸುಲಭ ವಿಧಾನವನ್ನು ಬಳಸಿ ಬಿಳಿ ಬಟ್ಟೆಗಳನ್ನ ತೊಳೆಯೋದು ಹರಸಾಹಸ ಅನ್ಕೋತೀರಾ? ಈ ಒಂದು ವಿಧಾನದಲ್ಲಿ ನೆನೆಸಿಟ್ಟು ನೀವು ಬಟ್ಟೆ ತೊಳೆಯೋದ್ರಿಂದ ಬೇಗ ಎಲ್ಲ ಕೊಳೆ ಬಿಟ್ಕೊಳ್ಳುತ್ತೆ. ಬೇಕಿದ್ರೆ ತೋರಿಸ್ತೀನಿ ನಾನು ಎಷ್ಟು ಕೊಳೆ ಬಿಟ್ಕೊಂಡಿರುತ್ತೆ ಅಂತ. ಈ ಒಂದು ಸೆಕೆಗೆ ಈ ಒಂದು ಕಾಲರಲ್ಲಿ ತುಂಬ ಕೊಳೆ ಕಟ್ಕೊಂಡಿರುತ್ತೆ. ಒಂದು 5ರಿಂದ 10 ನಿಮಿಷಗಳ ಕಾಲ ಈ ರೀತಿ ನೆನೆಸಿ ನಂತರ ನೀವು ಇದನ್ನೆಲ್ಲ ವಾಷಿಂಗ್ ಮಿಷನ್ಗೆ ಹಾಕ್ಕೊಳ್ಬೋದು. ಕೈಯಲ್ಲೇ ತೊಳೆಯೋದಾದರೂ ತುಂಬ ಸುಲಭವಾಗಿ ಕೊಳೆ ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ 5 ನಿಮಿಷ ಆದಮೇಲೆ ಇವಾಗ ನೆನೆಸಿಟ್ಟಿದ್ದೆ. ಈಗ ನಾನು ಇದನ್ನು ತೆಗೆದು ವಾಷಿಂಗ್ ಮಿಷನ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಕೊಳೆ ಬಿಟ್ಕೊಂಡಿದೆ. ಅರ್ಧ ಕೊಳೆ ಇಲ್ಲೇ ಹೋಗಿರುತ್ತೆ. ಬಿಳಿ ಬಟ್ಟೆಗಳನ್ನು ಮಾತ್ರ ಈ ರೀತಿಯಾಗಿ ನೀವು ಒಂದು ಸಲ ನೆನೆಸಿಟ್ಟು ನಂತರ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತವೆ. ಮತ್ತು ಉಜ್ಜೋದೇ ಬೇಡ ನೀವು, ಅಷ್ಟು ಚೆನ್ನಾಗಿ ಕೊಳೆ ಬಿಟ್ಟುಗುತ್ತೆ. ನೋಡ್ತಾ ಇರ್ಬೋದು ನೀವು, ಕಾಲರಲ್ಲಿ ಒಂಚೂರು ಕೊಳೆನೂ ಇಲ್ಲ. ನೋಡಿ, ಎಲ್ಲವನ್ನು ಎತ್ತಿ ಇವಾಗ ನಾನು ವಾಷಿಂಗ್ ಮಿಷನ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಯಾವಾಗೂ ನೀವು ಯೂನಿಫಾರ್ಮ್ಗಳು, ವೈಟ್ ಬಟ್ಟೆಗಳನ್ನು ವಾಶ್ ಮಾಡೋದು ತುಂಬ ಕಷ್ಟ ಅನಿಸಿದರೆ ಈ ವಿಧಾನವನ್ನು ಮಾಡ್ಬೋದು. ಈ ನೀರಲ್ಲೇ ಕೊಳೆಯೆಲ್ಲ ಬಿಟ್ಕೊಂಡಿದೆ. ಈಗ ನೀವು ವಾಷಿಂಗ್ ಮಿಷನಲ್ಲಿ ಮತ್ತೆ ಇವನ್ನ ತೊಳಿಬೋದು. ಈ ವಿಧಾನವನ್ನು ನೀವು ಮಾಡೋದ್ರಿಂದ ಬಟ್ಟೆ ತುಂಬ ಹೊಳಪಾಗಿರುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತವೆ. ಟ್ರೈ ಮಾಡಿ ನೋಡಿ ಸ್ನೇಹಿತರೆ.
ಮೊದಲಿಗೆ ಮಾವಿನಕಾಯಿನ ಚೆನ್ನಾಗಿ ತೊಳೆದು ನೋಡಿ, ಇದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಳ್ಬೇಕು. ನಾವು ಜಾಸ್ತಿ ಮಾವಿನಕಾಯಿ ಹಾಕಿದ್ರೂ ಇದೇ ವಿಧಾನದಲ್ಲಿ ನಾವು ಮಾಡ್ಕೊಳ್ಬೇಕು. ಹೊಂಟೆ ಎಲ್ಲ ಬಲ್ತಿದ್ರೆ ಸುಮಾರು ದಿನ ಬಾಳಿಕೆ ಬರುತ್ತೆ. ಇದು ಸ್ವಲ್ಪ ಹೊಂಟೆ ಎಲ್ಲ ಎಳೆಯದಾಗಿದೆ, ಹಾಗಾಗಿ ಒಂದು ಅರ್ಧ ಕೆ ಜಿಯಷ್ಟು ಒಂದು ತಿಂಗಳಾಗುವಾಗೆ ನಾವು ಹಾಕೊಳ್ಬೋದು. ಈ ಸೈಜಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಹುಳಿ ಇರೋದ್ರಿಂದ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಸೊನೆ ಮಾವಿನಕಾಯಿ ಅಂದರೆ ನೋಡಿ, ಈ ರೀತಿ ಮಾವಿನಕಾಯಲ್ಲಿ ಬಂದಿರೋಂಥ ಸೊನೆ ಕೂಡ ನಾವು ಇದಕ್ಕೆ ಹಾಕ್ಕೊಂಡ್ರೆ ಉಪ್ಪಿನಕಾಯಿ ತುಂಬ ರುಚಿಕರವಾಗಿರುತ್ತೆ. ನೋಡಿ, ಇದೇ ರೀತಿಯಾಗಿ ಅರ್ಧ ಕೆ ಜಿ ಬಂದಿರುವ ಒಂದು ಮಾವಿನಕಾಯಿನ ನಾನು ಇದೇ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವೀಟಾಗಿರೋ ಮಾವಿನಕಾಯಿ ಆದರೆ ಜಾಸ್ತಿ ದಿನ ಬಳಕೆ ಬರೋಲ್ಲ. ಇದನ್ನು ಒಂದು 2 ತಿಂಗಳು ನಾವು ಯೂಸ್ ಮಾಡ್ಬೋದು. ನೋಡಿ, ಮಾವಿನಕಾಯಿ ಅರ್ಧ ಕೆ ಜಿ ಮಾವಿನಕಾಯಿ ಪೀಸು ಇಷ್ಟು ಸಿಕ್ಕಿದೆ. ಇದನ್ನು ಒಂದು ಬೇಷನಿಗೆ ಹಾಕ್ಕೊಳ್ತಾ ಇದ್ದೀನಿ.
ಒಂದೆರಡು ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾವು ಮಾವಿನಕಾಯಿ ಕಟ್ ಮಾಡಿದ ತಕ್ಷಣ ಈ ರೀತಿ ಅರಿಶಿನ ಪುಡಿ ಹಾಕಿ ನಾವು ಕಲಿಸ್ಕೊಳ್ಬೇಕು. ಅದಾದ ನಂತರ ನಮಗೆ ಎಷ್ಟು ಉಪ್ಪು ಬೇಕಾಗುತ್ತೋ ನೋಡಿಕೊಂಡು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ನಾವು ಉಪ್ಪಿನಕಾಯಿಗೆ ಕಲ್ಲುಪ್ಪನ್ನೇ ಬಳಸಬೇಕು. ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10ರಿಂದ 15 ನಿಮಿಷಗಳ ಕಾಲ ಇದನ್ನು ನೆನೆಯಕ್ಕೆ ಬಿಟ್ಬಿಡಬೇಕು. ಅಲ್ಲಿವರೆಗೂ ಇವಾಗ ನಾವು ಪೌಡ್ರನ್ನು ರೆಡಿ ಮಾಡ್ಕೊಳ್ಳೋಣ. ಈ ಉಪ್ಪಿನಕಾಯಿಗೆ ಬೇಕಾಗುವಂಥ ಪೌಡ್ರನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಉಪ್ಪು ಮತ್ತು ಅರಿಶಿನದಲ್ಲಿ ಚೆನ್ನಾಗಿ ಇದು ಸ್ವಲ್ಪ ಹೊತ್ತು ನೀರು ಬಿಟ್ಕೊಳ್ಳುತ್ತೆ. ಈಗ ಬನ್ನಿ ಪೌಡ್ರಿಗೆ ಏನೆಲ್ಲ ರೆಡಿ ಮಾಡ್ಕೊಳ್ಳೋದು ನೋಡೋಣ. ತುಂಬ ಸಿಂಪಲ್ ವಿಧಾನ. ನೋಡಿ, ಇಲ್ಲಿ ನಾನು ಬ್ಯಾಡಗಿ ಮೆಣಸನ್ನು ತೊಗೊಂಡಿದ್ದೀನಿ, ಕಲರ್ ಚೆನ್ನಾಗಿ ಕೊಡುತ್ತೆ ಅಂತ. ನೀವು ಬೇಕಿದ್ರೆ ಖಾರದ ಪುಡಿನಾದರೂ ತೊಗೊಳ್ಬೋದು. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು 3ರಿಂದ 4 ಚಮಚದಷ್ಟು ಸಾಸಿವೆಯನ್ನು ಹಾಕಿ ಫಸ್ಟು ಸಾಸಿವೆಯನ್ನು ಈ ರೀತಿಯಾಗಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಚಟಪಟ ಅಂತ ಸೌಂಡ್ ಬಂದ ತಕ್ಷಣ ಸ್ಟವನ್ನು ಆಫ್ ಮಾಡಿ ಇದನ್ನು ಪಕ್ಕದಲ್ಲಿ ಎತ್ತಿಟ್ಕೊಂಡು ಮತ್ತು ಅದೇ ಕಡಾಯಿಗೆ ಈಗ 1 ಚಮಚದಷ್ಟು ಜೀರಿಗೆ, 1 ಚಮಚದಷ್ಟು ಮೆಂತ್ಯ ಕೂಡ ಹಾಕಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಉಪ್ಪಿನಕಾಯಿಗೆ ಮೆಂತ್ಯ ಜೀರಿಗೆ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದನ್ನು ಕೂಡ ಈಗ ಎತ್ತಿಟ್ಕೊಳ್ಳೋಣ. ಅದೇ ಕಡಾಯಿಗೆ ಮತ್ತೆ ಬ್ಯಾಡಗಿ ಮೆಣಸನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬ್ಯಾಡಗಿ ಮೆಣಸು ಹಾಕೋದ್ರಿಂದ ಕಲರ್ ಚೆನ್ನಾಗಿ ಕೊಡುತ್ತೆ. ನೀವು ಬೇಕಿದ್ರೆ ಖಾರದ ಪುಡಿನೂ ಕೂಡ ಬೇಕಿದ್ರೆ ಹಾಕ್ಕೊಳ್ಬೋದು. ಇದನ್ನು ಎಲ್ಲದನ್ನು ಸ್ವಲ್ಪ ತಣ್ಣಗಾಗಿ ಮಾಡ್ಕೊಳ್ಳೋಣ. ನೋಡಿ, ಇದನ್ನೀಗ ಸಪ್ರೇಟಾಗಿ ನಾವು ಪೌಡ್ರ್ ಮಾಡ್ಕೊಳ್ಳೋಣ. ಮೆಣಸಿಕಾಯಿ ಕೂಡ ಚೆನ್ನಾಗಿ ಗರಿ ಗರಿಯಾಗಿ ಫ್ರೈ ಆಗಿದೆ. ಇದನ್ನು ಒಂದು ರೌಂಡ್ ಮಾಡಿಕೊಂಡ್ರೆ ನುಣ್ಣಗೆ ಪೌಡ್ರ್ ಆಗುತ್ತೆ. ಈ ಸಾಸಿವೆಯನ್ನು ಹಾಕಿ ಈಗ ಪೌಡ್ರ್ ಮಾಡ್ಕೊಳ್ಳೋಣ. ಸಾಸಿವೆ ಈಗ ಪೌಡ್ರ್ ಆಯಿತು. ಇದನ್ನು ಒಂದು ಬೌಲಿಗೆ ಹಾಕಿ ಇವಾಗ ಮೆಣಸಿಕಾಯಿನ ಕೂಡ ಪೌಡ್ರ್ ಮಾಡ್ಕೊಳ್ಳೋಣ. ನೀವು ಜಾಸ್ತಿ ಪ್ರಮಾಣದಲ್ಲಿ ಉಪ್ಪಿನಕಾಯಿನ ಮಾಡೋದಾದರೆ ಇದೇ ವಿಧಾನದಲ್ಲಿ ನೀವು ಪೌಡ್ರನ್ನ ರೆಡಿ ಮಾಡ್ಕೊಳ್ಬೋದು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕೊಟ್ಟಿದೆ. ನಾನಿಲ್ಲಿ ಬ್ಯಾಡಗಿ ಮೆಣಸು ಹಾಕಿರೋದ್ರಿಂದ ಯಾವತ್ತೂ ಉಪ್ಪಿನಕಾಯಿ ಸ್ವಲ್ಪ ಕಲರ್ಫುಲ್ಲಾಗಿರಬೇಕು. ಮನೆಯಲ್ಲೇ ಮಾಡಿರೋ ಪುಡಿ ಆಗಿರೋದ್ರಿಂದ ತುಂಬ ರುಚಿಕರವಾಗಿರುತ್ತೆ. ಇವಾಗ ಎರಡು ಪುಡಿ ರೆಡಿ ಇದೆ. ಈಗ ನಾವು ರೆಡಿ ಮಾಡಿಟ್ಟಿರುವ ಮಾವಿನಕಾಯಿ ಪೀಸಿಗೆ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಮತ್ತು ಅರಿಶಿಣದಲ್ಲಿ ಚೆನ್ನಾಗಿದು ನೆಂದಿದೆ. ಈಗ ಒಂದೊಂದೇ ಆಗಿ ಪೌಡ್ರನ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ಸಾಸಿವೆ ಮೆಂತ್ಯ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಈಗ ಖಾರದ ಪುಡಿ ಕೂಡ ಹಿಂದೆಯೇ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಒಂದು ಸಾಸಿವೆ ಪುಡಿ ಆಗಿರ್ಬೋದು, ಖಾರದ ಪುಡಿ ಆಗಿರ್ಬೋದು, ಎಲ್ಲ ಫ್ರೆಶ್ ಆಗಿರುತ್ತೆ. ಯಾವತ್ತೇ ರೆಡಿಮೇಡ್ ಉಪ್ಪಿನಕಾಯಿಗಿಂತ ಈ ಮನೇಲಿ ಮಾಡಿರುವ ಉಪ್ಪಿನಕಾಯಿ ತುಂಬ ರುಚಿಕರವಾಗಿರುತ್ತೆ. ಮಾಡುವ ವಿಧಾನ ಕೂಡ ತುಂಬ ಸುಲಭವಾಗಿರುತ್ತೆ. ಈಗ ನೋಡಿ, ಉಪ್ಪು ಖಾರ ಪ್ರತಿಯೊಂದನ್ನು ನಾನು ಹಾಕಿ ಈ ರೀತಿ ಕಲಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಿದ್ರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದರೆ ಎಣ್ಣೆಯನ್ನು ಒಂದೆರಡರಿಂದ 3 ಚಮಚ ಎಣ್ಣೆಯನ್ನು ಹಾಕಿ ಇದನ್ನು ಇದ್ರ ಜೊತೆಗೇ ಕಲಸಿದರೆ ಇನ್ನೂ ಚೆನ್ನಾಗಿ ಖಾರ ಮಸಾಲ ಹಿಡ್ಕೊಳ್ಳುತ್ತೆ. ನಾನು ಎಣ್ಣೆ ಸ್ವಲ್ಪ ಪ್ರಮಾಣದಲ್ಲಿರೋದ್ರಿಂದ ಎಣ್ಣೆ ಹಾಕಿಲ್ಲ.
ನೋಡಿ, ಇವಾಗ ಕರೆಕ್ಟಾಗಿ ಬಂದಿದೆ. ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ, ಇದೇ ಮೇನ್ ಆಗಿರುತ್ತೆ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ದಪ್ಪದಾಗಿರುವ ಜಜ್ಜಿಬಿಟ್ಟು ಹಾಕಿದ್ದೀನಿ. ಒಂದು ಹಿಡಿಯಷ್ಟು ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ. ಇಂಗನ್ನು ಕೂಡ ಒಂದು ದೊಡ್ಡ ಚಮಚದಲ್ಲಿ ಇಂಗು ಪುಡಿಯನ್ನು ಹಾಕಿ ಈ ರೀತಿಯಾಗಿ ಒಗ್ಗರಣೆ ರೆಡಿ ಮಾಡ್ಕೊಳ್ಬೇಕು. ಉಪ್ಪಿನಕಾಯಿಗೆ ಈ ಒಗ್ಗರಣೆನೇ ಮೇನ್ ಆಗಿರುತ್ತೆ. ಬೆಳ್ಳುಳ್ಳಿ ಜಾಸ್ತಿ ಪ್ರಮಾಣದಲ್ಲಿ ಮತ್ತು ಕರಿಬೇವು ಸೊಪ್ಪನ್ನು ಕೂಡ ಜಾಸ್ತಿ ಹಾಕಿದರೆ ಘಮ ಘಮಿಸ್ತಾ ಇರುತ್ತೆ. ಇಲ್ಲಿ ಒಂದು ಟಿಪ್ಸನ್ನು ಶೇರ್ ಮಾಡ್ತಿದ್ದೀನಿ ನೋಡಿ. ಇಲ್ಲಿ ನಾವು ಒಗ್ಗರಣೆ ರೆಡಿಯಾಗಿದೆ, ತಣ್ಣಗಾಗಬೇಕು. ಮತ್ತು ಚೆನ್ನಾಗಿ ಕಾದಿರುವ ನೀರನ್ನು ಒಂದು ಅರ್ಧ ಲೋಟದಷ್ಟು ನೀರು ತಣ್ಣಗಾಗಬೇಕು. ನೀರನ್ನು ತೊಗೊಂಡಿದ್ದೀನಿ. ಮತ್ತು ಉಪ್ಪಿನಕಾಯಿ ಕೂಡ, ಮಾವಿನಕಾಯಿ ಹೋಳುಗಳು ಕೂಡ ರೆಡಿ ಇದೆ, ಒಗ್ಗರಣೆ ರೆಡಿ ಇದೆ, ನೀರು ಕೂಡ ರೆಡಿ ಇದೆ. ಈ ರೀತಿ ನೀರು ಹಾಕೋದ್ರಿಂದ ಗ್ರೇವಿ ಚೆನ್ನಾಗಿ ಕೊಡುತ್ತೆ. ಮತ್ತು ತಣ್ಣಗೆ ಕಾಯಿಸಿರೋ ನೀರನ್ನು ತಗೊಳ್ಬೇಕು. ಇವಾಗ ನೋಡಿ, ನೀರು ಕೂಡ ತಣ್ಣಗಾಗಿದೆ, ಒಗ್ಗರಣೆ ಕೂಡ ತಣ್ಣಗಾಗಿದೆ. ಮತ್ತು ಇವಾಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ದಿಢೀರಾಗಿ ಉಪ್ಪಿನಕಾಯಿ ಬೇಕಿದ್ದರೆ ರಸ ಬರೋದಿಲ್ಲ ಒಂದೇ ದಿವಸದಲ್ಲೇ. ಒಂದೇ ದಿವಸದಲ್ಲೇ ರಸ ಬರಬೇಕಂದ್ರೆ ಈ ವಿಧಾನದಲ್ಲಿ ನಾವು ನೀರನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಅರ್ಧ ಲೋಟದಷ್ಟು ನೀರು ಕುಡಿಯೋ ಲೋಟದಲ್ಲಿ ಅರ್ಧ ಲೋಟದಷ್ಟು ನೀರನ್ನು ಚೆನ್ನಾಗಿ ಕಾಯಿಸಿ ತಣ್ಣಗೆ ಮಾಡಿರುವ ನೀರಿದು. ಈ ರೀತಿ ತಣ್ಣಗೆ ಮಾಡಿರುವ ನೀರು ಹಾಕೋದ್ರಿಂದ ಉಪ್ಪಿನಕಾಯಿ ಬೇಗ ಕೆಟ್ಟೋಗೋದಿಲ್ಲ, ಉಪ್ಪಿನಕಾಯಿ ತುಂಬ ದಿನಗಳ ಕಾಲ ಬಾಳಿಕೆ ಬರುತ್ತೆ. ಈಗ ಒಗ್ಗರಣೆಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಒಗ್ಗರಣೆ ಕೂಡ ಮಿಕ್ಸ್ ಮಾಡಿ ಈ ರೀತಿಯಾಗಿ ಮತ್ತೆ ಇದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಹಾಕಿ ಚೆನ್ನಾಗಿ ತಕ್ಕೊಂಡು ಈಗ ನಾವು ಎಲ್ಲದನ್ನು ಸೇರಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ನಮ್ಮ ಘಮಘಮಿಸುವ ರುಚಿಕರವಾಗಿರುವ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ಏನಿಲ್ಲ ಅಂದರೂ ಒಂದೆರಡು ತಿಂಗಳು ಇಟ್ಟು ತಿನ್ಬೋದು ನಾವು ಇದನ್ನು. ಮತ್ತು ನಾವು ಮಾಡಿರೋ ವಿಧಾನ ಉಪ್ಪಿನಕಾಯಿ ಕೆಟ್ಟೋಗೋದಿಲ್ಲ. ಹಾಕಿರುವ ದಿವಸ ಈ ರೀತಿ ಗಟ್ಟಿಯಾಗಿರುತ್ತೆ, ಎರಡನೇ ದಿವಸ ಆದರೆ ಇದು ಗ್ರೇವಿ ನೀಟಾಗಿ ಬರುತ್ತೆ. ಇವಾಗ ಉಪ್ಪಿನಕಾಯನ್ನು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕೋದ್ಕಿಂತ ಪಿಂಗಾಣಿ ಡಬ್ಬಿ ಆಗಿರ್ಬೋದು, ಈ ರೀತಿ ಗಾಜಿನ ಬಾಕ್ಸ್ ಆಗಿರ್ಬೋದು, ಗಾಜಿನ ಬಾಟಲಲ್ಲಿ ಹಾಕೋದ್ರಿಂದ ತುಂಬ ದಿನ ಕಾಲ ಕಾಲ ಬಾಳಿಕೆ ಬರುತ್ತೆ. ಇವಾಗ ನಾನು ಒಂದು ಗಾಜಿನ ಒಂದು ಬಾಕ್ಸಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ಕೂಡ ಒಂದೆರಡು ತಿಂಗಳು ತಿನ್ನುವಷ್ಟು ಉಪ್ಪಿನಕಾಯನ್ನು ಮನೆಯಲ್ಲೇ ಮಾಡಿದರೆ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ.
ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.